ಇದು karimenasu soragu rogaಕ್ಕೆ ಇದು ಬೆಸ್ಟ್ ಮೆಡಿಷನ್ ಅಂತಲೇ ಹೇಳ್ಬೋದು. ಹಾಯ್ ವೀಕ್ಷಕರೇ, ನಮಸ್ಕಾರ. pachu world ಚಾನಲ್ಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾವಿವತ್ತು ಕಾಳುಮೆಣಸಿಗೆ ಸ್ಪ್ರೇ ಮಾಡ್ತಾ ಇದ್ದೀವಿ. ಕಾಳುಮೆಣಸು ಒಂದು ನಾಲ್ಕು ಬಳ್ಳಿಗಳು ಎಲೆಗಳು ಹಳದಿಯಾಗಿ ಸ್ವಲ್ಪ ಲೈಟಾಗಿ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಮೇಲ್ಗಡೆಯಿಂದ ಸ್ವಲ್ಪ ಎಲೆಗಳು ಅರಿಶಿಣ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಸ್ವಲ್ಪ ಹಳದಿ ಎಲೆ ರೋಗ ಟೈಪ್ ಆಗುತ್ತೆ. ಅದಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನಿಮ್ಗೊಂದು ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ಯಾವ ರೀತಿ ಬಳ್ಳಿಗಳು ಹಳದಿ ಆಗಿದ್ದರೆ ಯಾವ ರೀತಿ ಕಾಣುತ್ತೆ, ಅದಕ್ಕೆ ಏನು ಸ್ಪ್ರೇ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ತಿಳಿಸ್ತೀವಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ಬಳ್ಳಿ ಸ್ವಲ್ಪ ಎಲ್ಲೋ ಇಶ್ ಆಗ್ತಾ ಇದೆ. ಬಳ್ಳಿ ಮೇಲ್ಗಡೆಯಿಂದ ಸ್ವಲ್ಪ ಎಲ್ಲೋ ಆಗಿದ್ದು ಕಾಣ್ಬೋದು. ಬರ್ತಾ ಬರ್ತಾ ಕೆಳಗಡೆ ಹಾಗೆ ನಿಧಾನಕ್ಕೆ ಎಲ್ಲೋ ಆಗ್ತಾ ಇದೆ ನೋಡಿ. ಈ ಬಳ್ಳಿಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ಬಳ್ಳಿನಲ್ಲಿ ಹಿಂದಿನ ವರ್ಷನೇ ಸ್ವಲ್ಪ ಎಲ್ಲೋ ಇತ್ತು. ಇದು ಕಿತ್ತಾಕ್ಬೇಕಂತ ನೋಡಿದ್ವು, ನೋಡೋಣ ಸ್ವಲ್ಪ ಚಿಗ್ರಿತ್ತಲ್ಲ ಅಂತ ಹಾಗೆ ಬಿಟ್ಕೊಂಡಿದ್ದು. ಅದೇನಾಗುತ್ತೆ ಅಂದರೆ, ನಿಮಗೆ ಈ ಬಳ್ಳಿಗೆ ಬಂದರೆ ಅದರ ಅಕ್ಕಪಕ್ಕ ಯಾವುದಾದ್ರು ಬಳ್ಳಿ ಇದೆ ಅದಕ್ಕೆಲ್ಲ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇದು ಗಾಳಿನಲ್ಲಿ ಸ್ಪ್ರೆಡ್ ಆಗೋದು ತುಂಬ ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ ಇದು. ಹಾಗಾಗಿ ನಾವು ಸ್ವಲ್ಪ ಫಂಗಿಸೈಡು ಹೊಡಿತಾ ಇದ್ದೀವಿ. ಅದು ಯಾವುದು ಫಂಗಿಸೈಡ್ ಹೊಡಿತಾ ಇದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಈ ಬಳ್ಳಿನೂ ಸ್ವಲ್ಪ ಅದೇ ರೀತಿಯಾಗಿದೆ. ಸುಮಾರೊಂದು ಹತ್ತು ಹದಿನೈದು ಬಳ್ಳಿಗಳು ಅದೇ ರೀತಿ ಆಗ್ತಾ ಬಂದಿದೆ. ಅದಕ್ಕೆ ಸ್ವಲ್ಪ ಫಂಗಿಸೈಡ್ ಹೊಡಿತಾ ಇದ್ದೀವಿ. ಏನಾಗುತ್ತಪ್ಪ ಅಂದರೆ, ಹಾಗೆ ಬಿಟ್ಕೊಂಡು ಸ್ವಲ್ಪ ಟೈಮ್ ನಂತರ ಇದು ಮಾಡೋಣ ಅಂತ ಅಂದರೆ ಸ್ವಲ್ಪ ಗಾಳಿ ಮಳೆಗೆ ಬೇಗ ಸ್ಪ್ರೆಡ್ ಆಗಿ ಅಕ್ಕಪಕ್ಕದ ಬಳ್ಳಿಗಳಿಗೆಲ್ಲ ಬೇಗ ಕಾಯಿಲೆ ಅಟ್ಯಾಕ್ ಆಗಿಬಿಡುತ್ತೆ. ಅದು ಈ ಸಲ ಮಳೆ ಹೇಗಿದೆ ಅಂತ ನಿಮಗೆಲ್ಲ ಗೊತ್ತು. ಸಿಕ್ಕಾಪಟ್ಟೆ ಮಳೆ ಆಗಿದೆ. ಕಾಳುಮೆಣಸನ್ನು ಉಳಿಸ್ಕೊಳೋದು ಈ ಸಲ ಸಿಕ್ಕಾಪಟ್ಟೆ ಕಷ್ಟ ಇದೆ ನೋಡಿ. ಈ ಬಳ್ಳಿಲೂ ಇದೆ ನೋಡಿ. ಬನ್ನಿ, ಅದಕ್ಕೆ ಏನು ಮಾಡ್ತಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ನಾವು ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಇದು matco, ಇದು ಎಂಡಾಫಿಲ್ಲು ಕಂಪ್ನಿಯವ್ರದ್ದು. ಸ್ನೇಹಿತರೆ ನೋಡಿ, ನಾವು ಈ ಪೌಡ್ರನ್ನ ಸ್ಪ್ರೇ ಮಾಡ್ತಾ ಇದ್ದೀವಿ. ಇದೊಂದು ಫಂಗಿಸೈಡ್ ಆಗಿರುತ್ತೆ. ಇದು ಸಿಸ್ಟಮಿಕ್ ಆ್ಯಂಡ್ ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ ಹಾಕಿದ್ದಾರೆ ನೋಡಿ ಸರ್. ಇದರಲ್ಲಿ ಏನಪ್ಪ ಇರುತ್ತೆ ಅಂದರೆ metalaxyl eight percent, mancozeb sixty four percent ಇರುತ್ತೆ. ಇದು ಫಂಗಿಸೈಡ್ ಆಗಿ ಒಳ್ಳೆ ಕೆಲಸ ಮಾಡುತ್ತೆ ಇದು. ಇದು ನೀವು ಕಾಯಿಲೆ ಬರೋಕ್ಕಿಂತ ಮೊದಲಾದರೆ ನೀವು ಇದನ್ನು ಸ್ಪ್ರೇ ಮಾಡಬೇಕಂತ ಇಲ್ಲ. ಕಾಯಿಲೆ ಬರೋಕ್ಕಿಂತ ಮೊದಲು ಬರೀ ಬೋರ್ಡೋ ಸ್ಪ್ರೇ ಮಾಡಿದರೆ ಸಾಕು. ಇದು ಕಾಯಿಲೆ ಏನಾರು ಅಟ್ಯಾಕ್ ಆಗಿದೆ ಅಂತ ಕಂಡ್ರೆ ನೀವು ಇದನ್ನು ಸ್ಪ್ರೇ ಮಾಡ್ಬೋದು.
ಇಲ್ಲ ಲಿಂಬೆಹಣ್ಣು ತಗೋಣ. ಇಲ್ಲ, ಲಿಂಬೆಹಣ್ಣು ಜಾಸ್ತಿ ಹಾಕು, ಕೈಗೆ ಹಾಕ್ಬಾರ್ದು.
ನಾವೆಲ್ಲ ಇದನ್ನೇ ಸ್ಪ್ರೇ ಮಾಡೋದು ವರ್ಷನೂ. ಇದರಲ್ಲೇ ಎರಡು ಮೂರು ಕಂಪ್ನಿ ಬರುತ್ತೆ ಸ್ನೇಹಿತರೆ. ಇದರಲ್ಲೇ ಸುಮಾರು ಎರಡು ಮೂರು ಕಂಪ್ನಿ ಬರುತ್ತೆ. ಟಾಟಾದವ್ರದ್ದು ಬರುತ್ತೆ, ಇನ್ನೊಂದು ರ್ಯಾಡಮಿಲ್ನವ್ರದ್ದು, ಮಲ್ಟಿಪ್ಲೆಕ್ಸ್ನವ್ರದ್ದು ಬರುತ್ತೆ, ಇದು ಎಂಡಾಫಿಲ್ನವ್ರದ್ದು. ಸುಮಾರು ಎರಡು ಮೂರು ಕಂಪ್ನಿಗಳು ಬರುತ್ತೆ. ಅದು ಯಾವುದಾದ್ರೂ ತೊಂದರೆ ಇಲ್ಲ. ಒಳ್ಳೆ ಕಂಪ್ನಿಗಳನ್ನು ನೋಡಿ ಹಾಕಿದರೆ ಸಹಿ. ನೋಡಿ, ನಾನೀಗ ಅರ್ಧ ಡ್ರಮ್ ನೀರು ತುಂಬಿಸ್ಕೊಂಡಿದ್ದೀನಿ. ನಾನು ಅರ್ಧ ಡ್ರಮ್ ನೀರು ಯಾಕೆ ತುಂಬಿಸ್ಕೊಂಡಿದ್ದೀನಿ ಅಂದರೆ, ಪೌಡ್ರ್ ಹಾಕಿ ಕ್ಲೀನಾಗಿ ಕರಗಿಸ್ಕೊಂಡು ಆನಂತರ ಉಳಿದಿದ್ದ ನೀರನ್ನು ಹಾಕಿ ಡ್ರಮ್ ಫುಲ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನಿಲ್ಲಿ ಮೆಟಾಲಾಕ್ಸಿಲ್ ಮತ್ತು ಮ್ಯಾಂಕೋಜಬ್ ಕಾಂಬಿನೇಷನ್ ಇರುವ matco ಹಾಕೊಳ್ತಾ ಇದ್ದೀನಿ. ಈ metalaxyl ಮತ್ತು mancozeb ಕಾಂಬಿನೇಷನ್ best fungicide ಅಂತಲೇ ಹೇಳ್ಬೋದು.
ನಾನಿಲ್ಲಿ ಎಷ್ಟೇ ಹಾಕ್ತಿದ್ದೀನಿ ಅಂದರೆ ಒಂದು ಟೂ ಹಂಡ್ರೆಡ್ ಲೀಟ್ರಿಗೆ ಅರ್ಧ ಕೆ ಜಿ ಹಾಕೊಳ್ತಾ ಇದ್ದೀನಿ. ಅಂದರೆ ಒಂದು ಲೀಟ್ರಿಗೆ ಎರಡು ಗ್ರಾಮ್ ಲೆಕ್ಕದಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದ್ರ ಜೊತೆ ನೀವು ಗಮ್ ಯಾವ್ದಾದ್ರು ಸಿಲಿಕಾನ್ ಗಮ್ ಯಾವ್ದಾರು ಇದ್ದರೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಹಾಕಿದರೆ ಸಾಕಾಗುತ್ತೆ. ನಾನಿಲ್ಲಿ ರಾಳ ಹಾಕೊತಿದ್ದೀನಿ. ರಾಳ ಏನಪ್ಪ ಅಂದರೆ ಒಂದು ಅರ್ಧ ಕೆ ಜಿ ಹಾಕೊತಿದ್ದೀನಿ. ನಾನು ಸಾಧಾರಣವಾಗಿ ರಾಳನೇ ಹಾಕಿ ಸ್ಪ್ರೇ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಸಲ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಕಾಳುಮೆಣಸನ್ನು ಉಳಿಸ್ಕೊಳ್ಲಿಕ್ಕೆ ನಾವು ಏನಾರು ಒಂದು ಸಾಹಸ ಮಾಡಲೇಬೇಕಾಗತ್ತೆ. ಏಕೆಂದರೆ ಬಳ್ಳಿಗಳೆಲ್ಲ ಎಲ್ಲೋ ಇಷ್ಟ ಆದರೆ ಬೇಗ ಕಾಯಿಲೆ ಬಂದು ಸತ್ತೋಗುತ್ತೆ. ಸ್ನೇಹಿತರೆ, ನಾವು ಆ್ಯಕ್ಚುಲಿ ಒಂದು ರೌಂಡು ಬೋರ್ಡೋ ಸ್ಪ್ರೇ ಮಾಡಿದ್ವು. ಬೋರ್ಡೋ ಸ್ಪ್ರೇ ಮಾಡಿ ಎರಡನೇ ರೌಂಡು ಮತ್ತೆ ಬೋರ್ಡೋ ಸ್ಪ್ರೇನೇ ಮಾಡಬೇಕಂತ ಇದ್ವು. ಆದರೆ ಒಂದೆರಡು ಬಳ್ಳಿಗಳು ಸ್ವಲ್ಪ ಪ್ರಾಬ್ಲಮ್ ಆಗಿದ್ದರಿಂದ ನಾವೀಗ metalaxyl mancozeb ಸ್ಪ್ರೇ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಾವಿಲ್ಲಿ ಫಂಗಿಸೈಡ್ ಸ್ಪ್ರೇ ಮಾಡಿದರೆ ಒಂದು ಹದಿನೈದು ದಿವಸ ಬೋರ್ಡೋ ಸ್ಪ್ರೇ ಮಾಡಬೇಕಂತ ಇಲ್ಲ. ಹದಿನೈದು ದಿನದ ಮೇಲೂ ಮತ್ತೆ ಮಳೆ ಆಗ್ತಾ ಇದೆ ಅಂದರೆ ನಾವು ಮತ್ತೆ ಇನ್ನೊಂದು ರೌಂಡ್ ಬೋರ್ಡೋ ಸ್ಪ್ರೇ ಮಾಡ್ಬೋದು. ನಾನಿಲ್ಲಿ ರಾಳ ಅಳತೆ ಮಾಡಲಿಕ್ಕೋಸ್ಕರ ಈ ರೀತಿ ಒಂದು ಕಪ್ ಯೂಸ್ ಮಾಡಿದ್ದೀನಿ. ಇದು ಕರೆಕ್ಟಾಗಿ ಒಂದು ಕಪ್ಪಿಗೆ ಒಂದು ಟೂ ಫಿಫ್ಟಿ ಎಮ್ ಎಲ್ ರಾಳ ಹಿಡಿಯುತ್ತೆ. ಎರಡು ಕಪ್ ಹಾಕಿದರೆ ಫೈವ್ ಹಂಡ್ರೆಡ್ ಎಮ್ ಎಲ್ ಕರೆಕ್ಟಾಗಿ ಹಿಡಿಯುತ್ತೆ. ನಾ ಇಲ್ಲಿ ಬೇರೆ ಯಾವುದು ಮಿಕ್ಸ್ ಮಾಡ್ತಾ ಇಲ್ಲ, ಬರೀ ಫಂಗಿಸೈಡ್ ಹಾಕ್ತಾ ಇದ್ದೀನಿ. ಇನ್ಸೆಕ್ಟಿಸೈಡು ಬೇಕಾದ್ರೆ ಹಾಕೊಳ್ಬೋದು. ಗಮ್ಮು ಕ್ಲೀನಾಗಿ ಮಿಕ್ಸ್ ಆಗಲಿ. ಸ್ನೇಹಿತರೆ, ಇವತ್ತೊಂದಿನ ಮಳೆ ಕಡಿಮೆ ಇದೆ, ಹಾಗಾಗಿ ಇವತ್ತು ಸ್ಪ್ರೇ ಮಾಡಲಿಕ್ಕೆ ಒಳ್ಳೆ ಟೈಮ್ ಇದೆ ಅಂತ ಸ್ಪ್ರೇ ಮಾಡ್ತಾ ಇದ್ದೀವಿ. ನಾವು ಬರೀ ಸ್ಪ್ರೇ ಮಾಡಿದರೆ ಸಾಕಾಗಲ್ಲ, ಒಂದು ಎರಡರಿಂದ ಮೂರು ಲೀಟ್ರು ಡ್ರೆಂಚಿಂಗ್ ಸಹ ಮಾಡಬೇಕಾಗತ್ತೆ. ಬೋರ್ಡೋಗೂ metalaxyl ಮ್ಯಾಂಕೋಸಬ್ಬಿಗೂ ಇರೋ ವ್ಯತ್ಯಾಸ ಇಷ್ಟೇ. ಬೋರ್ಡೋ ಏನಂದರೆ ಕಾಯಿಲೆ ಬರೋದನ್ನು ತಡೆಗಟ್ಟುತ್ತೆ. ನೀವು ಫಸ್ಟೇ ಅದಕ್ಕೆ ಸಾಧಾರಣವಾಗಿ ಬೋರ್ಡನ್ನು ಫಸ್ಟೇ ಸ್ಪ್ರೇ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಫಂಗಿಸೈಡ್ ಏನಪ್ಪ ಅಂದರೆ ಕಾಯಿಲೆ ಬಂದ ನಂತರ ಅದನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ನಾವು ಫಂಗಿಸೈಡ್ ಯೂಸ್ ಮಾಡ್ತೀವಿ, metalaxyl mancozeb. ಸ್ನೇಹಿತರೆ, ಇನ್ನೊಂದು ನಾವು ಸ್ಪ್ರೇ ಮಾಡುವಾಗ ಕ್ಲೀನಾಗಿ ಎಲೆಗಳ ಅಡಿಭಾಗಕ್ಕೆ ಕ್ಲೀನಾಗಿ ಸ್ಪ್ರೇ ಆಗಬೇಕಾಗತ್ತೆ. ಎಲೆಗಳ ಅಡಿಭಾಗ ಮತ್ತು ಎಲೆಗಳ ಮೇಲ್ಭಾಗ ಕ್ಲೀನಾಗಿ ಒಂದು ಎರಡು ಕಡೆ, ತುಂಬ ದಪ್ಪ ಬಳ್ಳಿಗಳಿದ್ದರೆ ಒಂದು ಮೂರು ಭಾಗ ಮೂರು ಕಡೆಯಿಂದನೂ ಸ್ಪ್ರೇ ಮಾಡ್ಕೊಳ್ಬೋದು. ಒಂದು ಸ್ಪ್ರೇ ಇವಾಗ ಮಾಡಿ ನಾವು ಇನ್ನೊಂದು ಸಲಕ್ಕೆ ಹೇಗೆ ಕಂಟ್ರೋಲ್ ಆಗುತ್ತಾ ಅಂತ ನೋಡಿಕೊಂಡು ಮತ್ತೊಂದು ಸ್ಪ್ರೇ ಯಾವ ಟೈಮಲ್ಲಿ ಮಾಡಬೇಕು ಅಂತ ಮತ್ತೆ ನೋಡಿ ಮಾಡ್ಬೋದು. ಸಾಧಾರಣವಾಗಿ ಇನ್ನೊಂದು ಮಳೆಗಾಲ ಫುಲ್ ಎಂಡಿಂಗಲ್ಲಿ ಮತ್ತೊಂದು ಸ್ಪ್ರೇ ಬೇಕಾದರೆ ಮಾಡ್ಬೋದು.
ಸ್ನೇಹಿತರೆ, ನಾವು ಗಮ್ ಹಾಕಿರೋದ್ರಿಂದ ಸಾಧಾರಣ ಮಳೆ ಇದ್ರೂ ತೊಂದರೆ ಇಲ್ಲ. ಆದರೆ ಕ್ಲೀನಾಗಿ ಸ್ಪ್ರೇ ಮಾಡಿ ಒಂದು ಗಂಟೆ ಬಿಟ್ಟು ಮಳೆ ಬಂದರೆ ತುಂಬ ಒಳ್ಳೆಯದು. ಕ್ಲೀನಾಗಿ ಎಲೆಗಳೆಲ್ಲ ಇಟ್ಕೊಳುತ್ತೆ. ಇನ್ನೂ ಒಂದು ಮೂರು ದಿನ ಸಿಕ್ಕಾಪಟ್ಟೆ ಮಳೆ ಆಗುತ್ತೆ ಅಂತ ಹೇಳಿದ್ದಾರೆ. ನಮ್ಮ ಕಡೆ ಎಲ್ಲ ಆರೆಂಜ್ ಅಲರ್ಟ್ ಕೊಟ್ಟಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ. ಸ್ನೇಹಿತರೆ, ನಾವೀಗ ಏನು ಮಾಡ್ತಾ ಇದ್ದೀನಿ ಅಂದರೆ ಎಲ್ಲ ಬಳ್ಳಿಗಳಿಗೂ ಸ್ಪ್ರೇ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಎಲ್ಲ ಬಳ್ಳಿಗೂ ಸ್ಪ್ರೇ ಆದಮೇಲೆ ನೆಕ್ಸ್ಟು ಯಾವ ಬಳ್ಳಿಗೆ ಕಾಯಿಲೆ ಬಂದಿದೆ ಮತ್ತು ಅದ್ರ ಅಕ್ಕಪಕ್ಕ ಬಳ್ಳಿಗಳಿಗೆ ಮಾತ್ರ ಡ್ರೆಂಚಿಂಗ್ ಮಾಡ್ತಾ ಹೋಗ್ತೀವಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬಾಯ್ ಸ್ನೇಹಿತರೆ.